ಹೊಸ್ದಾಗಿ ನೋಡ್ತಿದ್ದು. ಹಾಂ, ಯಾರಿಗೆ ವೇಟ್ ಮಾಡ್ತೀನಿ? ನೊಂದು ಬೆಂದು ಬಂದಿರುವ ಹುಡುಗಿ.
ಪಾಪು ಆಟ ಆಡ್ಸಿದ್ಲು.
ಫಸ್ಟ್ ಫೋನ್ ಟಾರ್ಚ್ನ
ಅಡುಗೆ ಒಂದು ಬಿಟ್ಟು ಇನ್ನೆಲ್ಲ ಮಾಡಿದೀನಿ.
ಹೌದು, ಅದನ್ನೇ ಮೇನ್ ಮಾಡು.
ಅದೇ ಅವತ್ತೆ ಅದೊಂದು. ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿಂದು ಸುಮ್ಮನೆ ನಾರ್ಮಲ್ ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಯಾರು ಹೊಸ್ದಾಗೆಲ್ಲ ವಾಚ್ ಮಾಡ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ thank you for your love and support ಅಂತ ಹೇಳ್ತಾ, ಇವತ್ತಿನ ವ್ಲಾಗ್ನ ಏನೇನಿರುತ್ತೆ ಅಂತ ನೀವೇ ವಾಚ್ ಮಾಡಿ.
ಗೈಸ್, ಇವತ್ತು ವ್ಲಾಗ್ ಮಾಡ್ತಿದ್ದೆ ಕ್ಲಾಸಲ್ಲಿ. ಸ್ಟಾರ್ಟಿಂಗ್ದು ಇಂಟ್ರೊಡಕ್ಷನಿಂದು ಇವತ್ತಿನ ವ್ಲಾಗಿಂದು. ಸರ್ ವಿಂಡೋದಲ್ಲಿ ನೋಡ್ತಿದ್ದಾರೆ, ಅದು ನನಗೆ ಗೊತ್ತಿಲ್ಲ. ನೋಡಿ, ಎಕ್ಸ್ಪ್ರೆಷನ್ ಹೇಗೆ ಕೊಟ್ಟಿದ್ದೀನಿ. ಟೂ ಟೈಮ್ಸ್, ಎರಡು ಸರ್ ಬಂದು ನೋಡಿದ್ದಾರೆ. ನೀವೇ ನೋಡಿ ಗೈಸ್, ಹೇಗಿದೆ ಅಂತ.
ಹಲೋ ಎಲ್ರಿಗೂ, welcome back to my YouTube. ನನ್ನ ವಿಡಿಯೋ ಯಾರು ಹೊಸ್ದಾಗಿ ನೋಡ್ತಿದ್ದು, ಹೊಸ್ದಾಗಿ ನೋಡ್ತಿದ್ದು, ಹೊಸ್ದಾಗಿ ನೋಡ್ತಿದ್ದು?
ನಾವಿಷ್ಟೆಲ್ಲ ಹಾಕೋ ಎಫರ್ಟಿಗೆ ನಿಮ್ಮ ಸಪೋರ್ಟು ಕೂಡ ಹೀಗೆ ಇತ್ತು ಅಂದರೆ ನಾವು ಇನ್ನೂ ಹೆಚ್ಚೆಚ್ಚು ವೀಡಿಯೋ ಮಾಡೋಕ್ಕೆ ನಮಗೂ ಖುಷಿ ಅನ್ನೋದು ಇರುತ್ತೆ. ಓ, ಬೇಗ ಬೇಗ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವಾಗ ಬಂದುಬಿಟ್ಟು ಕ್ಲಾಸ್ ಎಲ್ಲ ಒಂದು ಮುಗೀತು. ಇವಾಗ ಆಫ್ಟರ್ನೂನ್ ಲಂಚ್ ಬ್ರೇಕ್ ಬಿಟ್ಟಿದೆ. ಕ್ಲಾಸಲ್ಲಿ ಸರ್ ಹತ್ರ ಸ್ವಲ್ಪ ಬೈಸ್ಕೊಂಡಿದ್ದಾರೆ. ಅದಕ್ಕೆ ಅದ್ರ ಬಗ್ಗೆ ಫ್ರಸ್ಟ್ರೇಷನ್ನಿಂದ ಏನು ಮಾತಾಡ್ಕೊತಿದ್ದಾರೆ. ಇವರಿಬ್ರು ಇವತ್ತು ಕ್ಲಾಸಲ್ಲಿ ನಕ್ಕಿದಾರಂತೆ. ಅದಕ್ಕೆ ನಾಳೆಯಿಂದ ಇವರಿಬ್ರು ಜೊತೆಗೆ ಕುತ್ಕೋಬೇಡ್ರಿ ಅಂತ ಸರ್ ಹೇಳಿದ್ದಾರೆ. ಸ್ಟಾರ್ಟ್ ಆಗಿ ಒಂದು ವೀಕ್ ಆದಮೇಲೆ ಇವಳು ಇವತ್ತು ಬಂದಿದ್ದಾಳೆ ಕ್ಲಾಸಿಗೆ. ಆದರೂ ಆನ್ಸರ್ಸ್ ಮಾತ್ರ ಹಂಗೆ ಪಟ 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 ಹೇಳ್ತಾಳೆ ಆನ್ಸರ್ಸ್ ಮಾತ್ರ ಇವತ್ತು ಬಂದ್ರೂ. ಆ್ಯಕ್ಚುಲಿ ನಾನು ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಮಾಡಬೇಕಿತ್ತು, ವೀಡಿಯೋ ಮಾಡಬೇಕಿತ್ತು. ಸಮ್ ರೀಸನ್ಸಿಂದ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಬೆಳಗ್ಗೆಯಿಂದನೂ. ನಾನೇ ಅರ್ಜೆಂಟ್ ಅರ್ಜೆಂಟೇ ಕಾಲೇಜಿಗೆ ಬಂದೆ. ನೋಡಿ, ಇವತ್ತೇನೇನು ವೀಡಿಯೋ ಎಲ್ಲ ಮಾಡೋಕ್ಕಾಗುತ್ತೋ ಅದೆಲ್ಲ ಮಾಡಿ ನಿಮಗೋಸ್ಕರ ತೋರಿಸ್ತೀನಿ. ಯಾರೂ ಲಂಚ್ ಬಾಕ್ಸ್ ತಂದಿಲ್ಲ ಅಂತಂದು ಕ್ಯಾಂಟೀನ್ಗೆ ಹೋಗ್ತಿದ್ದೀವಿ, ಅಲ್ಲೇನಾದರೂ ಸ್ನ್ಯಾಕ್ಸ್ ತಿನ್ನೋಕಂತ. ಬನ್ನಿ, ನೋಡಿ ನೀವು ನಮ್ಮ ಕ್ಯಾಂಟೀನ್. ಇದೆಲ್ಲ ಬಂದುಬಿಟ್ಟು ನಮ್ಮ ಪ್ರಾಕ್ಟಿಕಲ್ ಲ್ಯಾಬ್ಸ್. ಇಲ್ಲಿ ಒಳಗೆ ಹೋದರೆ, ಗಾರ್ಡನ್ ಒಳಗಡೆ ಹೋದರೆ. ಫಸ್ಟ್ ಇಯರಲ್ಲಿದ್ದಾಗ ಡೈಲಿ ಗಣೇಶನ ಮುಗ್ದೋಗ್ತಿದ್ದೆ ನಾನು.
ಇದು ಬಂದ್ಬಿಟ್ಟು ನಮ್ಮ ಕಾಲೇಜಲ್ಲಿ ಸ್ಟೂಡೆಂಟ್ಸ್ಗಳಿಗಂತಾನೆ ವರ್ಕ್ ಮಾಡ್ಕೊಳಕ್ಕೆ ಬಿಟ್ಟಿರೋವಂಥ ಪ್ಲೇಸ್.
ಫಸ್ಟ್ ಇಯರಲ್ಲಿ ನಾನು ನನ್ನ ಫ್ರೆಂಡ್ಸ್ ಸಿ ಪ್ರೋಗ್ರಾಮ್ ಬುಕ್ ತಗೊಂಡಿದ್ವಿ. ವಿತಿನ್ ಡೇಟಲ್ಲಿ ರಿಟರ್ನ್ ಮಾಡೋಕೆ ಹೋದಾಗ ಎಕ್ಸಾಮ್ ಮುಗಿದ್ಮೇಲೆ ಅವ್ರು ಇದ್ದಿದ್ದಿಲ್ಲ. ಆಮೇಲೆ ನೆಕ್ಸ್ಟ್ 2 ಡೇಸ್ ಬಿಟ್ಟು ಕೊಡೋಕೆ ಹೋದಾಗ ನಮಗೆ ಫೈನ್ ಹಾಕಿದ್ರು. ನಾವು ಅದಕ್ಕೆ ಕೊಡೋಕೆ ಬಂದ್ರು ಅವ್ರು ಇದ್ದಿದ್ದಿಲ್ಲ. ಇವಾಗ ಫೈನ್ ಹಾಕಿದ್ದಾರೆ ಅಂತ ನಾವು ಇದುವರೆಗೂ ಬುಕ್ಸೇ ಕೊಟ್ಟಿಲ್ಲ, ಇಟ್ಕೊಂಡಿದ್ದೀವಿ ಹಾಗೆ.
ಇವಾಗ ಕ್ಯಾಂಟೀನಿಂದ ಮುಗಿಸ್ಕೊಂಡು ಲ್ಯಾಬಿಗೆ ಹೋಗೋಕ್ಕೆ ನನ್ನ ಫ್ರೆಂಡಿಗೆ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಟೈಮ್ ಆಯ್ತು ಆಲ್ರೆಡಿ. ಇವಾಗ ಲ್ಯಾಬ್ ಹೋಗಿ ಲ್ಯಾಬ್ ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗೋದು ಅಲ್ವಾ ದೀಕ್ಷಿತಾ?
ಹೌದು, ಹ್ಞೂ, ಇಲ್ಲ ಅಷ್ಟೇ. ಅವಳು ಮಾತಾಡೋದು ಜಾಸ್ತಿ ಮಾತಾಡೋದಿಲ್ಲ ಅವಳು.
ನಾನು.
ಅಯ್ಯೋ ಜಯ ಜಾಸ್ತಿ ಮಾತಾಡಲ್ಲ ಅಂದ್ರೆ ನಂಬಕ್ಕಾಗಲ್ಲ, ಒಂದೇ ಸತಿ ರೈಸ್ ಆಗ್ಬಿಡ್ತಾಳೆ. ಸ್ವಲ್ಪ ಆಕಿನ ಮೂಡ್ ಟೆಸ್ಟ್ ಮಾಡ್ಕೊಂಡು ಆಮೇಲೆ ಅವಳನ್ನ ಮಾತಾಡ್ಸ್ಬೇಕು.
ಸಹನ ಕಡೆಗೆ ಕ್ಯಾಮ್ರಾ ತಿರುಗಿಸು. ಸಹನ ಯಾಕೋ ನೊಂದು ಬೆಂದು.
ಹಾಂ, ಯಾರಿಗೆ ವೇಟ್ ಮಾಡ್ತಿದ್ದೀವಿ ಅಂತ ಹೇಳಿ, ವೇಟ್ ಮಾಡ್ತಿದ್ದೀನಿ ಒಬ್ರಿಗೆ ಅಂತ ಹೇಳಿದ್ನಲ್ಲ, ಯಾರಂತ ತೋರಿಸ್ತೀನಿ ನೋಡಿ ನೀವೇ. ಬಿಸಿಲಲ್ಲಿ ನೊಂದು ಬೆಂದು ಬಂದಿರುವ ಹುಡುಗಿ ಗಡತ್ತಾಗ ಊಟ ಮಾಡ್ಕೊಂಡ್ ಬಂದಿದ್ದಾಳೆ.
ನಾಯ್ಕ ಅವ್ರನ್ನೆಲ್ಲ ಹಾಕಿದಾರೆ ಬರೋರೆಲ್ಲ ಹೋಗ್ಬಿಡ್ತಾರೆ ಡಿಪ್ಲೊಮರು.
ಇವ್ರು ಯಾರು ಇವತ್ತು ಲ್ಯಾಬ್ ಯೂನಿಫಾರ್ಮ್ ಹಾಕೊಂಡ್ ಬಂದಿದ್ದಿಲ್ಲ, ನಾನು ಒಬ್ಬಳೇ ಹಾಕೊಂಡ್ ಬಂದಿದ್ದೀನಿ.
ಕೇಳಿಸ್ತೇನೆ ಕಣೆ.
ಬೈಸ್ಕೊಂತಾರೆ ಇವಾಗ ಲ್ಯಾಬಲ್ಲಿ.
ಹರೀಶ್ ಸರ್ ಕಣೆ.
ಹಸರು ಬರೋದಿಲ್ಲ.
ನನ್ನ ಫ್ರೆಂಡ್ ಆಲ್ರೆಡಿ B2 batch ಅವಳು ಲ್ಯಾಬ್ ಮಾಡ್ತಿದ್ದಾಳೆ. ಫ್ಲೂಯಿಡ್ ಮೆಕ್ಯಾನಿಕ್ಸ್ ಲ್ಯಾಬಿಗೆ ಬಂದಿದ್ದೀವಿ, ಅವ್ರು ಇನ್ನೂ ಓಪನ್ನೇ ಮಾಡಿಲ್ಲ, ಸರ್ರೇ ಬಂದಿಲ್ಲ ಇನ್ನು. ಯಾರೇ ಲೇಜಿ ಬಾಯ್? ಸರ್ರಿಗೆ ಹೇಳ್ತೀನಿ ತಡ್ರಿ. ಎಲ್ಲ ಹೇಗೆ ಹೇಗೆಲ್ಲ ಎಂಜಾಯ್ ಮಾಡಿದ್ರಿ? ದೀಕ್ಷಿತಾ, ಫಸ್ಟ್ ಇವಾಗ ನಿನ್ನ ಕಡೆ ಬರ್ತೀನಿ. ಹಾಲಿಡೇಸ್ನ ಹೇಗೆ ಎಂಜಾಯ್ ಮಾಡಿದೆ? ಇಲ್ಲಿ ಬೆಳಕು ಚೆನ್ನಾಗಿಲ್ಲ, ಈ ಕಡೆ ಬಾ ಇಲ್ಲಿ. ಇಲ್ಲಿ ಬಾ ಇಲ್ಲಿ. ಹಾಲಿಡೇಸ್ನೆಲ್ಲ ಹೇಗೆ ಎಂಜಾಯ್ ಮಾಡಿದೆ?
ಏನಿಲ್ಲ.
ಎಲ್ಲೋಗಿದ್ದೆ?
ಎಲ್ಲಿಗೂ ಹೋಗಿಲ್ಲ ನೋಡು, ಮನೆ.
ಮನೆಗೆಲ್ಲ ಏನು ಮಾಡ್ತಿದ್ದೆ? ಏನೇನು ಹೊಸ ಹೊಸದಾಗ ಅಡುಗೆಗಳು ಏನು ಕಲಿತೆ? ಏನು ನಂತರ ನಾನಾದರೂ ರೆಸಿಪೀಸ್ ಅವು ಇವು ಮಾಡಿದ್ದೀನಿ, ನೀನು ಏನು ಮಾಡಿ ಕಲಿತೆ ಮನೆಯಲ್ಲಿ?
ಹೊಸದಾಗೆ ಗೋಬಿ ಮಾಡೋದು ಕಲ್ತೀನಿ.
ಗೋಬಿ ಮಾಡೋದು ಕಲಿತೆ. ಅದೇ ಅವತ್ತೆ ಅದೊಂದು ಬಜಾರ ಗೋಬಿ ಪೌಡ್ರ್ ತಗೊಂಡಿದ್ವಲ್ಲ, ಅದಾ?
ಏ, ಅದೆಲ್ಲ ಯೂಟ್ಯೂಬಾಗ ನಾನು ನೋಡ್ಕೊಂಡು ಮಾಡಿದ್ದು. ಸಪ್ರೇಟಾಗಿ ಚೆನ್ನಾಗಿತ್ತು. ಅದೇನಿಲ್ಲ, ಊಟ ಮಾಡೋದು, ಮಲ್ಗೋದು ಅಷ್ಟೇ.
ಕೊಟ್ಟು ತಗೊಂಡ್ಯಾ? ಇಷ್ಟೇ ಮಾಡಿದೆ, ಇಷ್ಟೊತ್ತಿಗೆ ಮುಗಿಸಿದೆ. ಜಯ, ಜಯ, ಏನೇನು ಹಾಲಿಡೇಸಲ್ಲಿ ಏನೇನು ಮಾಡಿದೆ, ಹೇಗೆ ಟೈಮ್ ಪಾಸ್ ಮಾಡಿದೆ, ಎಲ್ಲೆಲ್ಲಿ ಹೋಗಿದ್ದೆ, ಏನು ಮಾಡಿದೆ ಹೇಳು. ನೀನು ಏನೇನು ಮಾಡಿದೆ?
ಪಾಪು ಆಟ ಆಡ್ಸಿದ್ಲ.
ಫಸ್ಟ್ ಫೋನ್ ಟಾರ್ಚ್ನ ಆಫ್ ಮಾಡ್ಕ.
ನಾನು ಪಾಪು ಜೊತೆ ಆಟ ಆಡಿದೆ, ಊರಿಗೆ ಹೋಗಿದ್ದೆ.
ಯಾ ಪಾಪ?
ಅವಳ ಪಾಪು, ನಮ್ಮ ಅಕ್ಕನ ಪಾಪು. ನಂದಲ್ ಮತ್ತೆ ಓಕೆ ಕಟ್ ಮಾಡಿದ್ನ.
ಇಲ್ಲ, ಕಟ್ ಮಾಡ್ದೆ.
ನಮ್ಮ ಅಕ್ಕನ ಪಾಪು ಜೊತೆ ಆಟ ಆಡಿದೆ, ಅಲ್ಲೊಂದು ಸ್ವಲ್ಪ ಟೈಮ್ ಪಾಸ್ ಮಾಡಿದೆ, ಉಂಡೆ, ಮಕ್ಕನದು ಬೇರೆ ಅದೇ ಮಾಡಿದ್ದೆ.
ಅಷ್ಟೇ? ಇಷ್ಟು ದಿನ ಅವ್ರ ಮನೆಯಲ್ಲೇ ಇದ್ದೆ, ಬಂದಿದ್ದೆ ಯಾವಾಗ ಮತ್ತೆ?
ನಿನ್ನೆ ಭಾನುವಾರ.
ನೀನು ಟಾಪರ್ ಇರ್ಲಿಲ್ಲದಕ್ಕೆ ನಮ್ಮ ಸರ್ಸ್ ಎಲ್ಲ ಭಾಳ ಮಿಸ್ ಮಾಡ್ಕೊಂಡ್ರು ನಿನ್ನ.
ಈಗ ಊದ್ಕೊಂಡಿರೋ ಸಂಜನನ್ ಕರಿಯೇ. ಏ, ಊದ್ಕೊಂಡಿರೋ ಸಂಜನನ್ ಕರಿಯೇ.
ಇವಾಗ ಅವಳ್ದು ಇಲ್ಲ ಕಣೆ, ಕರಿ. ಮುಖ ಏನೋ ಇಲ್ಲಿ ಊದಿದೆ ಅಂತ, ಅದಕ್ಕೆ ಅವಳು ಮಾತಾಡಕ್ ಇಷ್ಟಪಡ್ತಿಲ್ಲ. ಇವಳನ್ನ ಕೇಳೋಣ, ಮಿಸ್ ಯೂನಿವರ್ಸ್ನ ಕೇಳೋಣ. ಸನ, ನೀನು ಹಾಲಿಡೇಸ್ ಹೇಗಿತ್ತು ನಿಂದು? ಏನೇನೆಲ್ಲ ಬಾ, ಏನೇನು ಟೈಮ್ ಪಾಸ್ ಮಾಡಿದೆ, ಹೇಗೆಲ್ಲ ಇತ್ತು ಹಾಲಿಡೇಸ್?
ಬರೀ ಮಲ್ಗದ್ರಲ್ಲೇ ಕಳ್ದಿದ್ದೀನಿ ಅಷ್ಟೇ.
ಎಲ್ಲೂ ಹೋಗಿಲ್ವಾ ನೀನು ಹೊರಗಡೆ?
ಎಲ್ಲೂ ಹೋಗಿಲ್ಲ. ಮನೆ.
ಇಷ್ಟೇ ನಿಂದು ಹಾಲಿಡೇಸ್?
ಅಷ್ಟೇ.
ನಿಮ್ಮ ಮನೆಗೆ ನಿಮ್ಮ ಅಮ್ಮಗೆ ಏನಾದರೂ ಹೆಲ್ಪ್ ಮಾಡ್ಕೊಟ್ಟೆ ಕಿಚನ್?
ಓ, ಎಲ್ಲ ಕೆಲಸ ಮಾಡಿದೀನಿ, ಪ್ರತಿಯೊಂದು ಮಾಡಿದೀನಿ ನಾವು.
ಅಡುಗೆ?
ಅಡುಗೆ ಒಂದ್ ಬಿಟ್ಟು ಇನ್ನೆಲ್ಲ ಮಾಡಿದೀನಿ.
ಹೌದಾ? ಅದನ್ನೇ ಮೇನ್ ಮಾಡು ಮನೆಗೆ.
ನಮ್ಮಮ್ಮ ಅದೊಂದು ನನ್ನ ಕೈಯಿಂದ ಮಾಡಕ್ ಬಿಟ್ಟಿಲ್ಲ.
ಯಾಕೆ?
ಯಾಕೆ ಊಟ ಮಾಡ್ಬೇಕು ಅಂತ.
ಅದೇ ನಿನಗೆ ಇಂಟ್ರೆಸ್ಟ್ ಬರಲ್ಲ ಮಾಡ್ಬೇಕು ಅಂತ.
ನನಗೆ ಇಂಟ್ರೆಸ್ಟ್ ಇದೆ.
ಕಲಿಬೇಕನ್ನೋ ಇಂಟ್ರೆಸ್ಟ್ ಇಲ್ಲ ನಿನಗೆ,
ಮಾಡ್ಲಿ ಚೆನ್ನಾಗಿ. ಹಂಗೆ ಗಂಡು ಮನೆ ಮಾಡೋದಿದೆ ಅಂತ.
ನೀನು ಫ್ರೀ ಇದ್ದಾಗ ಏನಾದರೂ ಮಾಡ್ಕೊಂಡು ತಿನ್ನಲ್ಲ ನೀನು? ಕಾಲು ಗಂಟೆ ಆದರೂ ಇನ್ನೂ ಲ್ಯಾಬ್ ಡೋರೇ ಓಪನ್ ಮಾಡಿಲ್ಲ. ನಮಗೆ ಲ್ಯಾಬ್ ಮಾಡೋ ಲೊಕೇಶನ್ ಚೇಂಜ್ ಆಗಿದೆ. ಈ ಕಡೆ ಇದ್ದಿದ್ದು ಆ ಕಡೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಬೇಕಿಲ್ಲ ನಮ್ಮದೇ. ನಾವು ಈ ಲ್ಯಾಬಲ್ಲಿ ಬಂದು ನಿಂತ್ಕೊಳ್ಳೋದು ಬಿಟ್ಟು, ಈ ಲ್ಯಾಬಲ್ಲಿ ಬಂದು ನಿಂತ್ಕೊಳ್ಳೋದು ಬಿಟ್ಟು ನಾವೇ ಆ ಕಡೆ ಆ ಲ್ಯಾಬಿಗೆ ಹೋಗಿ ಬಂದು ನಿಂತ್ಕೊಂಡಿದ್ವಿ. ಪಾಪ ಸರಿಂದ ಏನು ತಪ್ಪಿಲ್ಲ. ಲ್ಯಾಬು ಸರ್ ಆಲ್ರೆಡಿ ಬಂದಿದ್ದಾರೆ ಲ್ಯಾಬಲ್ಲಿ. ಅವ್ರೇನು ಬೈಯಲ್ಲ, ಯಾಕಂದ್ರೆ ನಾವು ಮಿಸ್ಟೇಕ್ ಮಾಡ್ಕೊಂಡು ಬೇರೆ ಲ್ಯಾಬಲ್ಲಿ ಕುಂತಿದ್ವಲ್ಲ, ಏನೂ ಅನ್ನಲ್ಲ. ಬಿಸಿಲ ಬರೋದಿಲ್ಲ, ಗಾಡಿ ತಂದಿನ, ಆರಾಮ್ ಗಾಡಿಯಾಗ ಹೋಗ್ತೀನಿ. Education is the most powerful weapon we can use to change the world. Classes ಎಲ್ಲ ಮುಗಿದು ಇವತ್ತಿನ ಕಾಲೇಜ್ ಡೇ ಇಷ್ಟೇ. ಎಷ್ಟು ಡೈಲಿ vlog ಮಾಡೋಕ್ಕಾಗುತ್ತೋ ನನ್ನ ಕೈಲಿ ಮಾಡ್ತಿರ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನಂದಿವತ್ತು ಬಿಸಿಲಲ್ಲಿ ಬಸ್ ಕಾಯೋ ಪರಿಸ್ಥಿತಿ ಸದ್ಯ ಇಲ್ಲ. ಗಾಡಿ ತಂದಿದ್ದೀನಿ, ಗಾಡೀಲಿ ಆರಾಮ್ ಮನೇಲಿ ಹೋಗ್ತೀನಿ. ನೆಕ್ಸ್ಟ್ ದಿನ ಮತ್ತೆ ಬಸ್ಸಲ್ಲಿ ಬರೋದಿದ್ದಿದ್ದೆ. ಇವತ್ತು ಸ್ವಲ್ಪ ಮನೆಗೆ ಬೇಗ ರೀಚ್ ಆಗಿ ರೆಸ್ಟ್ ಮಾಡೋದು. ನನ್ನ ಗಾಡಿನ ಅಲ್ಲಿ ಇಲ್ಲಿ ಸ್ಟ್ಯಾಂಡ್ ಮಾಡಿದ್ದೀನಿ. ಈ ಕಡೆ ವೈಟ್, ಆ ಕಡೆ ಫಸ್ಟ್ ಅಂತಿದ್ದಲ್ಲ ಇದೆ. ಮಿಸ್ ಮಾಡಿರಿ, ನಂದು ಯಾವ್ದಿರ್ಬೋದು ಗಾಡಿ? ಯಾವುದು ಎಸ್ ಇದೆ. ಮನೆಗೆ ಬಂದೆ, ರೀಚ್ ಆದೆ ಈಗ. ಸೊ ಇವಾಗ ಏನಿಲ್ಲ, ಸ್ವಲ್ಪ ಊಟ ಮಾಡಿ. ಫ್ರೆಂಡ್ಸ್, ನನ್ನ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್. ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ keep watching me and supporting me. Bye.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.